ನಮಸ್ಕಾರ. ಬಸ್ ವೇಗವಾಗಿ ತನ್ನ ಗುರಿಯತ್ತ ಸಂಚರಿಸುತ್ತಿತ್ತು. ಮಮತಾ ನವವಧುವಿನ ಅಲಂಕಾರದಲ್ಲಿ ರೇಷ್ಮೆ ಸೀರೆಯ ಸೆರಗನ್ನು ಮೈತುಂಬ ಹೊತ್ತು ಸೀಟಿನ ಒಂದು ಕಡೆ ಮುದುಡಿಕೊಂಡು ಕುಳಿತಿದ್ದಳು. ಶ್ರೀರಂಗಪಟ್ಟಣದ ತವರನ್ನು ಬಿಟ್ಟು ಬ್ಯಾಂಗ್ಳೂರಿನ ಅತ್ತೆ ಮನೆಗೆ ಮಧುವನಗಿತ್ತಿ ಮಮತಾ ಆತಂಕದಿಂದ ಹೊರಟಿದ್ದಳು.
ತನ್ನವರನ್ನೆಲ್ಲ ತೊರೆದ ನೋವು ಮನಸ್ಸಿನ ಮೂಲೆಯಲ್ಲಿ ತುಂಬಿತ್ತಾದರೂ ಬೀಳ್ಕೊಡುಗೆಯ ಕಣ್ಣೀರು ಇದೀಗ ಹಾರಿತ್ತು. ಅತ್ತೆ ಮನೆಯಲ್ಲಿ ತನಗೆ ದೊರಕಬಹುದಾದ ಸ್ವಾಗತ, ಅಲ್ಲಿನ ಹೊಸ ಜೀವನ, ಗಂಡನ ಪ್ರೇಮ ಪ್ರೀತಿ ಇವುಗಳನ್ನೆಲ್ಲ ನೆನೆದು ಬಹಳ ಗಾಬರಿಗೊಂಡಿದ್ದಳು. ಒಂದು ವಿಚಾರವನ್ನು ತವರಿನಲ್ಲಿ ಎಲ್ಲರೂ ಕಡೆಗಣಿಸಿದ್ದರು. ತಾಯಿ ತಂದೆ ಅಣ್ಣ ಅತ್ತಿಗೆ ಎಲ್ಲರೂ ಬೇಕೆಂದೇ ಆ ವಿಷಯವನ್ನು ತೇಲಿಸಿ ಬಿಡುತ್ತಿದ್ದರು ಎನ್ನಬಹುದು. ತಾನು ಇಲ್ಲಿಂದ ಅತ್ತೆ ಮನೆಗೆ ಹೋದ ಮೇಲೆ ಅಲ್ಲಿ ಯಾವುದೋ ಗಂಭೀರವಾದ ಪರಿಸ್ಥಿತಿಯೊಂದನ್ನು ಎದುರಿಸಬೇಕಾಗುತ್ತದೆ ಎಂದು ಎದೆ ಬಾರಿ ಬಾರಿಗೂ ಹೊಡೆದುಕೊಳ್ಳುತ್ತಿತ್ತು. ಇದಕ್ಕೆಲ್ಲ ಮೂಲ ಕಾರಣವೆಂದರೆ ಮೃತ್ಯುಂಜಯ. ಸಹಜವಾಗಿ ಮದುಮಗನಿಗೆ ಇರಬೇಕಾದ ಸಂತೋಷದೊಂದಿಗೆ ಹಸೆಮಣೆ ಏರಿದಂತೆ ಕಾಣಲಿಲ್ಲ. ಬದಲಿಗೆ ಬಲಿಪೀಠ ಏರಿದ ಕುರಿಯಂತೆ ಗಂಟು ಮುಖ ಹಾಕಿಕೊಂಡು ಸಿಡಿಮಿಡಿಗುಡುತ್ತಾ ಅಂತೂ ಮದುವೆ ಆಯಿತು ಎನಿಸಿದ್ದ. ಮೃತ್ಯುಂಜಯ ಅವಳನ್ನು ಅದೀಗ ತಾನೇ ವಿವಾಹವಾಗಿದ್ದ ಗಂಡ, ಹೊಸ ಮದುಮಗ, ನಿನ್ನೆ ತಾನೇ ಮದುವೆಯಾದ ಹೆಂಡತಿಯಲ್ಲಿ ತೋರಬಹುದಾದ ಸಹಜ ಕುತೂಹಲದಲ್ಲಿ ಒಂದು ಅಂಶವನ್ನು ವ್ಯಕ್ತಪಡಿಸಿರಲಿಲ್ಲ. ಮುಕ್ಕಾಲು ಗಂಟೆ ಪ್ರಯಾಣದಲ್ಲಿ ನಾಲ್ಕಕ್ಕೂ ಮೀರಿ ಸಿಗರೆಟನ್ನು ಸುಟ್ಟಿದ್ದಾನೆ ಹೊರತು ಔಪಚಾರಿಕವಾಗಿಯೂ ಅಪ್ಪಿ ತಪ್ಪಿ ಅವಳನ್ನು ಮಾತನಾಡಿಸುವ ಗೋಜಿಗೆ ಹೋಗಲಿಲ್ಲ. ಮಾತುಗಳಲ್ಲಿರಲಿ, ಅವಳ ಮುಖಪರಿಚಯವು ಅವನಿಗೆ ಸರಿಯಾಗಿ ಆಗಿರಲಿಲ್ಲವೆಂದರೆ ಅತಿಶಯೋಕ್ತಿಯಲ್ಲ. ಹೊಸ ಮದುಮಗನನ್ನು ಛೇಡಿಸುತ್ತಿದ್ದ ಅಣ್ಣ ಅತ್ತಿಗೆ ತಮ್ಮ ತಂಗಿಯರ ಸರಸ ಸಂಭಾಷಣೆಗೂ ನಿರ್ಲಿಪ್ತನಾಗಿದ್ದ. ಗಂಡಿನ ಕಡೆಯವರು ಲಗ್ನ ಮಂಟಪಕ್ಕೆ ಬರುತ್ತಿರುವಾಗಲೇ ಮೃತ್ಯುಂಜಯನ ಗಂಟು ಮುಖವನ್ನು ನೋಡಿ ನಾಲ್ಕಾರು ಮಾತುಗಳು ಕೇಳಿಬಂದವು. ಹುಡುಗನಿಗೆ ಮದುವೆ ಇಷ್ಟ ಇಲ್ಲ ಅಂತೆ ಕಾಣುತ್ತೆ. ಅದೇನೋ ಸಾಕಷ್ಟು ವರದಕ್ಷಿಣೆ ಕೊಟ್ಟಿಲ್ಲವಂತೆವೇನೋ. ಅಯ್ಯೋ ಅದಲ್ಲ ರೀ, ಅವನು ನಯಾ ಪೈಸೆ ವರದಕ್ಷಿಣೆಯೂ ಬೇಡ ಅಂದನಂತೆ. ಮತ್ತೆ ಇನ್ನೇನಂತೆ? ಏನೋ ಅರ್ಥವಾಗ್ತಾ ಇಲ್ಲ. ಮದುಮಗನ ಅವತಾರ ನೋಡಿ ಹುಡುಗಿಯ ಅಣ್ಣ ತಮ್ಮಂದಿರು ಪೆಚ್ಚಾಗಿದ್ದಾರೆ. ಏನೋ ಇರಬೇಕು, ಬೆಂಕಿ ಇಲ್ಲದೆ ಹೊಗೆಯಾಡೋಲ್ಲ ಬಿಡಿ. ಮಮತಾಳ ಕಿವಿಗೆ ಈ ಮಾತುಗಳು ಬೀಳುತ್ತಿದ್ದಂತೆ ಜೀವ ನಡುಗತೊಡಗಿತು. ಮೊದಲು ಹೆಣ್ಣು ನೋಡುವ ಶಾಸ್ತ್ರಕ್ಕೂ ಸಹ ಮೃತ್ಯುಂಜಯ ದಯಮಾಡಿಸಿರಲಿಲ್ಲ. ತನ್ನನ್ನು ನೋಡುವಷ್ಟು ತಾಳ್ಮೆ ಇಲ್ಲವೇ ಅಥವಾ ಪುರುಸೊತ್ತಿಲ್ಲವೇ? ಹೆತ್ತವರ ಅಣ್ಣ ತಮ್ಮಂದಿರ ಆತ್ಮವಿಶ್ವಾಸ, ಗಂಡಿನ ಕಡೆಯವರ ಅನುನಯ ವರ್ತನೆಗೆ ಮಾರು ಹೋಗಿ ವಿವಾಹಕ್ಕೆ ಒಪ್ಪಿದ್ದಳು. ವರಪೂಜೆಯ ದಿನ ಕಿಟಕಿಯಿಂದ ನೋಡಿದಾಗ ಅವನೊಬ್ಬ ಆಕರ್ಷಕ ಮನೋಹರ, ಆದರೆ ಭಾವಹೀನ ಅನಾಸಕ್ತ ತರುಣನಂತೆ ಕಂಡುಬಂದಿದ್ದ. ಅವನ ರೂಪಿಗೆ ಮರುಳಾದರೂ ಕಣ್ಣಲ್ಲಿ ಕಂಡ ಅನಾಸಕ್ತಿಗೆ ಮಹಾ ಮಮತಾ ವಿಹ್ವಲಗೊಂಡಳು. ಮದುವೆ ಮಾಡಿಕೊಳ್ಳುತ್ತಿದ್ದೇನೆ ಎಂಬ ಉತ್ಸಾಹ ಎಳ್ಳಷ್ಟೂ ಅವನಲ್ಲಿ ಇರಲಿಲ್ಲ. ಎಷ್ಟೋ ಬಾರಿ ಅವನು ಬೇಸರದಿಂದ ಇವಳ ಅಣ್ಣನಿಗೆ ಹೇಳುತ್ತಿದ್ದದ್ದು ಕಿವಿಗೆ ಬಿತ್ತು. ಇದೆಲ್ಲ ಬೇಗ ಬೇಗ ಮುಗಿಸಲಾಗೋದಿಲ್ವೇ? ಮದುವೆ ಮಂಟಪಕ್ಕಂತೂ ಬಂದಿದ್ದು ಆಯ್ತಲ್ಲ.
ಇದರಿಂದ ಮಮತಳಿಗೆ ಅವನು ತನ್ನನ್ನು ವರಿಸಲು ಸುತರಾಂ ಇಷ್ಟಪಡುತ್ತಿಲ್ಲ. ಬದಲಿಗೆ ಯಾರದೋ ಬಲವಂತಕ್ಕೆ ವಿಧಿಯಿಲ್ಲದೆ ಹಸೆಮಣೆ ಏರಿದ್ದಾನೆ ಎಂದು ಸ್ಪಷ್ಟವಾಗಿ ತಿಳಿದುಹೋಯಿತು. ಆಕಸ್ಮಿಕವಾಗಿ ಬಸ್ ಬ್ರೇಕ್ ಹಾಕಿದ್ದರಿಂದ ಮುಂದಕ್ಕೆ ಮುಗ್ಗರಿಸಿದ ಮಮತಾ ಗಾಬರಿಯಲ್ಲಿ ಗಂಡನ ತೋಳನ್ನು ಅಪ್ಪಿಕೊಂಡಳಾದರೂ ಮರುಕ್ಷಣವೇ ಲಜ್ಜೆ ಅಸಹಾಯಕತೆಯಿಂದ ತನ್ನನ್ನು ತಾನೇ ಸುಧಾರಿಸಿಕೊಂಡಳು. ಮೃತ್ಯುಂಜಯ ಯಾವುದೋ ವಿಧವಾದ ಉದ್ವಿಗ್ನತೆಗೆ ಒಳಗಾಗದೆ ಮತ್ತೊಂದು ಸಿಗರೇಟನ್ನು ಹೊತ್ತಿಸುತ್ತಿದ್ದ. ಹೆಂಡತಿಯ ಮೈಸ್ಪರ್ಶ ಅವನಲ್ಲಿ ಯಾವುದೇ ವಿಧವಾದ ರೋಮಾಂಚನವನ್ನು ಉಂಟು ಮಾಡಲಿಲ್ಲ. ಅಷ್ಟರಲ್ಲಿ ಹಿಂದಿನಿಂದ ಹಿರಿಯ ನಾದಿನಿ ಸ್ವರ ಕೇಳಿತು. ಮೃತ್ಯುಂಜಯ ಅತ್ತಿಗೆಗೆ ಕುಡಿಯಲು ನೀರು ಬೇಕೇನೋ ಕೇಳೋ. ಮಮತಾಳಿಗೆ ಒಳ್ಳೆ ಬಿಸಿ ಬಿಸಿ ಕಾಫಿ ಕುಡಿಯಲು ಬಲವಾದ ಇಚ್ಛೆ ಉಂಟಾಗಿತ್ತು. ಹಿಂದಿನ ರಾತ್ರಿ ಪೂರ್ತಿ ಎಲ್ಲರನ್ನು ಬೀಳ್ಕೊಟ್ಟು ಹತ್ತು ಗಿತ್ತು ಮಾಡಿ ನಿದ್ರೆ ಇಲ್ಲದ ಕಾರಣ ತಲೆ ದಿಮ್ ಎಂದು ನೋಯುತ್ತಿತ್ತು. ಆದರೆ ಈ ವಾತಾವರಣದಲ್ಲಿ ತನ್ನ ಮನದಾಸೆಯನ್ನು ಯಾರಲ್ಲಿ ತೋಡಿಕೊಂಡಾಳು? ನೀರು ಕುಡಿತೇನೋ? ಗಂಭೀರವಾದ ಧ್ವನಿ ಕೇಳಿಸಿತು. ಬೇಡ ಎಂಬ ಮೃದುವಾದ ಉತ್ತರ ಬಂದೊಡನೆ ಮತ್ತೆ ಪರಿಸ್ಥಿತಿ ಎಂದಿನಂತಾಯಿತು. ಸ್ವಲ್ಪ ಹೊತ್ತು ವಿವಿಧ ವಿಚಾರ ತರಂಗಗಳಲ್ಲಿ ಮುಳುಗಿ ಏಳುತ್ತಿದ್ದ ಮಮತಾಳಿಗೆ ಕಣ್ಣು ಎಳೆಯತೊಡಗಿತು. ಸ್ವಲ್ಪ ಹೊತ್ತಾದ ನಂತರ ನಿದ್ರೆ ತಿಳಿಯಾದಾಗ ಕಣ್ಣು ಬಿಟ್ಟು ತಾನಿದ್ದ ವಾತಾವರಣವನ್ನು ಅರ್ಥೈಸಿಕೊಂಡಳು. ಬಸ್ಸಿನಲ್ಲಿ ಬಹಳಷ್ಟು ಪ್ರಯಾಣಿಕರು ನಿದ್ರಿಸುತ್ತಿದ್ದರು. ಮಮತಾ ತನ್ನ ಪಕ್ಕದಲ್ಲಿ ಕುಳಿತಿದ್ದ ಗಂಡನನ್ನು ನಿರ್ಭಯಳಾಗಿ ನಿರಾಳವಾಗಿ ದೃಷ್ಟಿಸಿದಳು. ಏಕೆಂದರೆ ಎಲ್ಲ ಆಲೋಚನೆಗಳನ್ನು ಮರೆತು ಅವನು ಹಾಯಾಗಿ ನಿದ್ರಿಸುತ್ತಿದ್ದ. ಕಲಂಕರಹಿತ ಅತ್ಯಾಕರ್ಷಕವಾದ ಆ ಮುಗ್ಧ ಮುಖವನ್ನು ಮತ್ತೆ ಮತ್ತೆ ನೋಡಬೇಕೆನಿಸಿತು. ಈತ ತನ್ನ ಗಂಡ ಎಂದು ತಿಳಿದು ಹೆಮ್ಮೆ ಎನಿಸಿತಾದರೂ ಮರುಕ್ಷಣವೇ ಅವನ ಸ್ವಭಾವದಿಂದಾಗಿ ಅವಳ ಉತ್ಸಾಹದ ಬಲೂನ್ಗೆ ಸೂಜಿ ತಗುಲಿತು. ತನ್ನನ್ನು ಮದುವೆಯಾಗಿ ಈ ಮನುಷ್ಯ ಏಕೆ ಎರಡು ಕಡೆಯವರಿಗೆ ಇಷ್ಟೊಂದು ಬೇಸರವನ್ನು ತರಿಸುತ್ತಿದ್ದಾನೆ ಎಂದು ಅವಳಿಗೆ ಅರಿವಾಗಲಿಲ್ಲ.
ಸುಮಾರು ಮೂರು ಗಂಟೆಯ ಪ್ರಯಾಣದ ನಂತರ ಬಸ್ ಬ್ಯಾಂಗ್ಳೂರ್ ಪ್ರವೇಶಿಸಿ ಜಯನಗರದ ಬಳಿ ಇದ್ದ ಭವ್ಯ ಬಂಗಲೆಯ ಮುಂದೆ ಬಂದು ನಿಂತಿತು. ಬಸ್ಸಿನಿಂದ ಇಳಿದೊಡನೆ ಸೀದಾ ದಡಬಡಿಸಿ ಒಳನುಗ್ಗುವುದರಲ್ಲಿದ್ದ ಮೃತ್ಯುಂಜಯನನ್ನು ಹಿರಿಯ ನಾದಿನಿ ಸರೋಜ ಕಣ್ಸನ್ನೆಯಲ್ಲೇ ಮಮತಾಳ ಕೈ ಹಿಡಿದುಕೊಂಡು ನಿಧಾನವಾಗಿ ಕರೆತರಬೇಕೆಂದು ಸೂಚಿಸಿದಳು. ಮೃತ್ಯುಂಜಯ ಸ್ವಲ್ಪ ತಡೆದು ನಂತರ ಪತ್ನಿ ಸಮೇತನಾಗಿ ಬಾಗಿಲಿನ ಬಳಿ ಬಂದ. ಅಲ್ಲಿ ಅತ್ತೆ ಹಾಗೂ ಇನ್ನಿತರ ಹಿರಿಯ ಮುತ್ತೈದೆಯರು ದಿಢೀರ್ ಎಂದು ಒಳನುಗ್ಗುವವನನ್ನು ತಡೆದರು. ಇಲ್ಲದ ಶಾಸ್ತ್ರದ ನೆಪದಲ್ಲಿ ನನ್ನನ್ನು ಬಹಳ ಹೊತ್ತು ಇಲ್ಲಿ ಕಾಯಿಸಬೇಡಿ, ಮೃತ್ಯುಂಜಯ ಅವರನ್ನು ಎಚ್ಚರಿಸಿದ. ಇರಪ್ಪ, ಲಕ್ಷಣವಾಗಿ ಆರತಿ ಮಾಡಿ ಬರಮಾಡಿಕೊಳ್ಬೇಕು, ಯಾವುದೋ ಅಜ್ಜಿ ಹೇಳಿತು. ನನಗೆ ಬಹಳ ಸುಸ್ತಾಗಿದೆ, ಇದನ್ನೆಲ್ಲ ಬೇಗ ಮುಗಿಸಿ, ಜಾಸ್ತಿ ಹೊತ್ತು ನಾನು ಇಲ್ಲಿ ನಿಂತಿರಲಾರೆ, ಮೃತ್ಯುಂಜಯ ಕಡ್ಡಿ ಮುರಿದಂತೆ ಮಾತನಾಡಿದ.
ಅಷ್ಟರಲ್ಲಿ ಚಿಕ್ಕಮ್ಮ ಅವನನ್ನು ತಮಾಷೆ ಮಾಡಿದಳು. ಇದೇನು ಮೃತ್ಯು, ನಮ್ಮನ್ನೆಲ್ಲ ತಳ್ಳಿಕೊಂಡು ಪಕ್ಕದಲ್ಲಿರುವ ಅಪ್ಸರೆಯನ್ನು ಈಗಾಗಲೇ ರೂಮಿಗೆ ಎಳೆದೊಯ್ಯುವೆನೆಂದು? ಅಲ್ಲಿದ್ದ ಮಹಿಳೆಯರೆಲ್ಲ ಕಿಲಕಿಲನೆ ನಗತೊಡಗಿದಾಗ ಮಮತಾ ನಾಚಿಕೆಯಿಂದ ಮತ್ತಷ್ಟು ತಲೆ ತಗ್ಗಿಸಿದಳು. ಸರಿ ಸರಿ, ಈ ಅಪ್ಸರೆಯನ್ನು ನೀವೇ ಇಟ್ಕೊಳ್ಳಿ ಸಿಡಿಮಿಡಿಗುಡುತ್ತಾ ಅವನು ಬಡಬಡಿಸಿದ. ಮಮತಾಳಿಗೆ ಎತ್ತಿ ಕುಕ್ಕಿದಂತಾಯಿತು. ತಾನು ಮಾಡಿರುವ ಅಪರಾಧವಾದರೂ ಏನು? ಏನೂ ಅರ್ಥವಾಗಲಿಲ್ಲ. ಈ ಮಾತುಕತೆಗಳಾಗುವಷ್ಟರಲ್ಲೇ ಬುದ್ಧಿಮತಿಯಾದ ಅತ್ತೆ ತಮ್ಮೆಲ್ಲ ಶಾಸ್ತ್ರಗಳನ್ನು ಚುಟುಕಾಗಿ ಪೂರೈಸಿದರು. ಎಲ್ಲ ಮುಗಿದ ತಕ್ಷಣವೇ ಅವಳ ಸೀರೆಗೆ ಗಂಟು ಹಾಕಲಾಗಿದ್ದ ತನ್ನ ಉತ್ತರೀಯವನ್ನು ಅವಳ ಹತ್ತಿರವೇ ಬಿಟ್ಟು ಅವನು ಮಾಯವಾದ. ಮಮತಾಳಿಗೆ ಅಳು ಉಕ್ಕಿ ಬಂದಿತ್ತು. ಈ ಅಪರಿಚಿತ ವಾತಾವರಣದಲ್ಲಿ ಅವಳ ಜೊತೆಗಿರಬೇಕಾದ ಗಂಡನೇ ಎಲ್ಲರಿಗಿಂತಲೂ ದೂರ ಸರಿತೊಡಗಿದ. ಚಿಕ್ಕ ನಾದಿನಿ ಸರಳ ಸಂಭ್ರಮದಿಂದ ಅವಳ ಕೈ ಹಿಡಿದು ಪಡಿಯಕ್ಕಿ ಕೆಡವಿದವಳನ್ನು ತಮ್ಮ ಮನೆಯ ಅಜಾರಕ್ಕೆ ಕರೆದುಕೊಂಡು ಹೋದಳು. ಅವಳನ್ನು ಎಲ್ಲರೂ ವಿಚಾರಿಸಿಕೊಳ್ಳುವವರೇ. ಅಲ್ಲಿ ಚಿಕ್ಕಮ್ಮ, ಅತ್ತಿಗೆ, ಅತ್ತನಾದಿನಿಯರು ಎಲ್ಲರೂ ಇದ್ದರು, ಗಂಡನ ಹೊರತಾಗಿ. ಯಾರೂ ಅವಳ ಮೇಲೆ ಯಾವುದೇ ವಿಧವಾದ ಟೀಕೆ ಟಿಪ್ಪಣಿಗಳನ್ನು ಅವಳು ಬಹಳವಾಗಿ ನಿರೀಕ್ಷಿಸುತ್ತಿದ್ದ ಮಾಡಲಿಲ್ಲ. ಬದಲಾಗಿ ಅವಳಲ್ಲಿ ಹೆಚ್ಚಿನ ಆತ್ಮೀಯತೆಯನ್ನು ತೋರಿಸಿದರು. ಅವಳನ್ನು ಒಂದು ವಿಶಾಲವಾದ ಸುಸಜ್ಜಿತ ಕೊಠಡಿಯಲ್ಲಿ ಕುಳ್ಳಿರಿಸಿದರು. ಅದಕ್ಕೆ ಅಂಟಿದಂತೆ ಇನ್ನೊಂದು ಕೋಣೆ ಹಾಗೂ ಪಕ್ಕದಲ್ಲಿ ವಿಶಾಲವಾದ ಮಲಗುವ ಕೋಣೆ ಇತ್ತು. ಕಾಫಿ ಆದ ನಂತರ ಅವಳ ಸ್ನಾನದ ವ್ಯವಸ್ಥೆ ಮಾಡಲಾಯಿತು. ಸರಳ ಒಂದು ಚಿಕ್ಕ ಬಟ್ಟಲಲ್ಲಿ ಅರಶಿನ, ಕಡಲೆ ಹಿಟ್ಟು, ಹಾಲಿನ ಕೆನೆ ಕಲಸಿ ಅವಳ ಮೈಕೈಗಳಿಗೆ ನೀವಿ ಅವಳ ಪ್ರಯಾಣದ ಆಯಾಸವನ್ನು ನಿವಾರಿಸಿದಳು. ಮಮತಾ ಹಿತವಾದ ಬಿಸಿ ನೀರಿನಲ್ಲಿ ಮಿಂದು ತಲೆ ಒರೆಸುತ್ತಾ ಹೊರಬಂದಳು. ಅವಳೊಂದು ಚಿಕ್ಕ ಕೊಠಡಿಯಲ್ಲಿ ಯಾರೂ ಇರಲಿಲ್ಲವಾಗಿ ನೀರಳವಾಗಿ ಕಾಲು ಚಾಚಿ ಕುಳಿತಳು. ಅಷ್ಟರಲ್ಲಿ ಪಕ್ಕದ ಕೋಣೆಯಿಂದ ಬಂದ ನಗುಮುಖದ ಗಂಡಸು ಮೆಲ್ಲಗೆ ಕೇಳಿದರು, ಅತ್ತಿಗೆ, ಮೊದಲ ರಾತ್ರಿಯ ಸಜ್ಜೆ ಮನೆ ಶೃಂಗಾರಕ್ಕಾಗಿ ಯಾವ ಯಾವ ಹೂ ತರಬೇಕು ಹೇಳಿ, ಇದೀಗ ತರುತ್ತೇನೆ. ಅವರ ಮಾತಿನಿಂದ ಮಮತಾ ನಾಚಿಕೊಂಡಳು. ಅಲ್ಲಿಗೆ ಬಂದ ಸರೋಜ ಪತಿಯನ್ನು ಹುಸಿಮುನಿಸಿನಿಂದ ಗದರಿಸಿಕೊಳ್ಳುತ್ತಾ, ಏನು ಅಂದರೆ ಅದನ್ನು ಮೃತ್ಯು ನೋಡ್ಕೊಳ್ತಾನೆ, ನೀವು ಇಲ್ಲಿ ಬನ್ನಿ ಎಂದು ಕರೆದೊಯ್ದಾಗ ಮಮತಳಿಗೆ ಆತ ಈ ಮನೆಯ ಅಳಿಯ ಎಂದು ತಿಳಿಯಿತು. ಅವರ ಅನ್ಯೋನ್ಯ ದಾಂಪತ್ಯ ಕಂಡು ಮನ ಪ್ರಫುಲ್ಲಿತವಾಯಿತು. ಅಷ್ಟರಲ್ಲಿ ಸಿಡಿಲಿನಂಥ ಶಬ್ದವೊಂದು ಕೇಳ ಕೇಳಿಸಿತ್ತು. ಸಾಕು ಸಾಕು, ಇಷ್ಟು ಹೊತ್ತು ನಿಮ್ಮ ಶಾಸ್ತ್ರ ಆಚಾರ ಸಹಿಸಿಕೊಂಡು ನನಗೆ ಸಾಕಾಗಿದೆ. ಇನ್ನು ಶೃಂಗಾರ ಸಜ್ಜೆ ಮನೆ ಎಂದು ಕರಿಬೇಡಿ. ನಾನು ಯಾವ ಬಲೆಗೂ ಬೀಳುವವನಲ್ಲ. ಮೃತ್ಯು ಮೆಲ್ಲಗೆ ಮಾತನಾಡೋ, ಹೊರಗೆಲ್ಲ ಬಂಧುಗಳು ಮನೆ ಮನ್ ತುಂಬ ಕುಳಿತಿರುವುದು ನಿನಗೆ ನೆನಪಿಲ್ವೇ? ಅತ್ತೆ ಮೃತ್ಯುಂಜಯನನ್ನು ಸಮಾಧಾನಪಡಿಸುವುದು ಕೇಳಿಸಿತು. ಅದಕ್ಕೆ ನಾನೇನು ಮಾಡಲಿ? ಹೊರಗಿನವರಿಗೆ ಒಳಗಿನವರಿಗೆ ಎಲ್ಲರಿಗೂ ನನ್ನ ಪರಿಸ್ಥಿತಿ ಗೊತ್ತೇ ಇದೆ. ಹುಟ್ಟಿದಾಗಿನಿಂದ ಇಲ್ಲಿಯವರೆಗೂ ಬರೀ ನಿಮ್ಮ ಮಾತುಗಳನ್ನು ಶಿರವಹಿಸಿ ನಡೆಯುವುದೇ ಆಗೋಯ್ತು. ನನ್ನ ಬಗ್ಗೆ ಏನಾದರೂ ಯೋಚಿಸಿದ್ದೀರೇನು?
ಅಯ್ಯೋ ದೇವ್ರೇ, ಇಂಥ ಒಳ್ಳೆ ಕಡೆ ಸಂಬಂಧದ ಹುಡುಗಿ, ಇಷ್ಟೆಲ್ಲ ಸಡಗರ ಸಂಭ್ರಮ, ಇಷ್ಟೊಂದು ಖರ್ಚು, ಇದೆಲ್ಲ ನಿನಗೋಸ್ಕರ ಅಲ್ಲದೆ ಮ ಇನ್ನೇನು? ಅತ್ತೆ ಸ್ವಲ್ಪ ಅಧಿಕಾರಯುತವಾಗಿ ಹೇಳಿದರು. ನಾನೇನು ನಿಮ್ಮ ಹತ್ರ ಬಂದು ಇದೆಲ್ಲ ನನಗೋಸ್ಕರ ಮಾಡಿ ಅಂತ ಕೇಳಿಕೊಂಡಿದ್ದೇನೇನು? ನಾನು ಕೇಳಿದರಲ್ಲಿ ಇದುವರೆಗೂ ಯಾವುದಾದರೂ ಒಂದನ್ನು ನಡೆಸಿಕೊಟ್ಟಿದ್ದೀರೇನು? ನನಗೆ ಇಷ್ಟ ಬಂದಂತೆ ಮಾಡಲು ಯಾವತ್ತಾದರೂ ಅವಕಾಶ ಕೊಟ್ಟಿದೆಯೇನಮ್ಮ? ಅಲ್ಲಪ್ಪ ಮೃತ್ಯು, ಸುಮ್ಮನೆ ವಾದ ಮಾಡಬೇಡ. ನಾವು ಏನೇ ಮಾಡಿದ್ರೂ ಅದು ನಿನ್ನ ಶ್ರೇಯಸ್ಸಿಗಾಗಿ ಮಾಡಿದ್ದೇವೆ, ನೆನಪಿಟ್ಕೋ. ನಾನು ಇಷ್ಟಪಟ್ಟ ಹುಡುಗಿಯನ್ನು ಮದುವೆಯಾಗಲು ನೀವು ಬಿಟ್ಟಿರೇನು? ನಾನು ನೌಕಾಪಡೆ ಸೇರಬೇಕೆಂದು ಸೆಲೆಕ್ಟ್ ಆಗಿ ಬಂದಾಗ ಯುದ್ಧದ ಭಯದಿಂದ ನೀವು ನನ್ನನ್ನು ಅಲ್ಲಿಗೆ ಹೋಗಲಿಕ್ಕೆ ಬಿಡಲಿಲ್ಲ. ನನ್ನ ಓದು ಬರಹ, ತಿರುಗಾಟ, ಸುತ್ತಾಟ, ನನ್ನ ಬಟ್ಟೆಗಳ ಆಯ್ಕೆಯನ್ನು ನೀವೇ ಮಾಡಿದ ಮೇಲೆ ಇನ್ನೇನು ಉಳಿದಿದೆ ನನಗೆ? ನೀವು ಹೇಳಿದಂತೆ ವಿಧಿ ಇಲ್ಲದೆ ಈ ಹುಡುಗಿಯನ್ನೇ ಮದುವೆ ಆದದ್ದಂತೂ ಆಯಿತು. ಇನ್ನು ಏನಾದರೂ ಬಲವಂತ ಮಾಡಿದರೆ ಈ ಮನೆ ಬಿಟ್ಟು ಹೊರಟು ಹೋಗ್ತೀನಿ. ಮತ್ತೆ ಈಗ ಮದುವೆಯಾಗಿ ಕರೆತಂದಿರುವೆಯಲ್ಲ ಆ ಹುಡುಗಿ, ಅವಳ ಬಗ್ಗೆ ನಿನ್ನ ಕರ್ತವ್ಯ ಯಾವುದೂ ಇಲ್ಲವೇನು? ಇಲ್ಲ, ಅವಳು ನೀವು ಮೆಚ್ಚಿ ಆರಿಸಿದ ಸೊಸೆ, ಅವಳನ್ನು ನೀವೇ ನೋಡ್ಕೊಳ್ಳಿ. ಅದಾದ ನಂತರ ಅಲ್ಲಿ ನೀರವತೆ ಆವರಿಸಿತು. ಮಮತಾಳ ಮೈಮನಸ್ಸು ಮಂಜಿನಂತೆ ತಣ್ಣಗಾಗಿ ಹೋಯಿತು. ಭಯಭೀತಳಾಗಿ ಅವಳು ಬಾಗಿಲ ಕಡೆಗೆ ದೃಷ್ಟಿಸುತ್ತಿದ್ದಳು. ತಕ್ಷಣವೇ ನಾದಿನಿಯರು, ಓರಗಿತ್ತಿಯರು ಅವಳನ್ನು ಸುತ್ತುವರೆದು ಲೋಕಾರೂಢಿಯ ಮಾತುಗಳಿಂದ ಅವಳ ಮನಸ್ಸಿಗೆ ತಂಪೆರೆಯಲು ಪ್ರಯತ್ನಿಸಿದರು. ಆದರೆ ಅವರ ಮಾತುಗಳಿಗೆ ಹಾಂ ಹೂಂ ಎನ್ನುತ್ತಿದ್ದ ಮಮತಾ ಸಂಭಾಷಣೆಯಲ್ಲಿ ಯಾವುದೇ ಆಸ್ಥೆ ವಹಿಸಲಿಲ್ಲ. ಮೃತ್ಯುಂಜಯನ ಮಾತು ಅವಳ ಕಿವಿಗಳಲ್ಲಿ ತುಂಬಿಕೊಂಡಿದ್ದವು. ಅವನ ಅನಾಸಕ್ತಿಯ ಮೂಲ ಕಾರಣವನ್ನು ಅವಳೀಗ ಅರ್ಥ ಮಾಡಿಕೊಂಡಿದ್ದಳು. ಅವನ ಅಸಹನೆ, ಕೋಪ, ಸಿಡಿಮಿಡಿ ಎಲ್ಲವೂ ತಾಯಿಯ ಮೇಲೆಯೇ ಇತ್ತು. ಆದರೆ ಅದರ ಫಲವನ್ನು ಮಾತ್ರ ಯಾವ ತಪ್ಪು ಮಾಡದ ಮಮತಾ ಅನುಭವಿಸುತ್ತಿದ್ದಳು. ಭವಿಷ್ಯದ ಕರಾಳ ದಿನಗಳನ್ನು ನೆನೆದು ಅವಳು ಮತ್ತಷ್ಟು ಕುಗ್ಗಿ ಹೋದಳು. ಗಂಡನಿಂದ ತಿರಸ್ಕರಿಸಲ್ಪಟ್ಟ ಗೃಹಿಣಿಗೆ ಸಮಾಜದಲ್ಲಿ ಯಾವ ಆಧಾರ ತಾನೇ ಸಿಕ್ಕಿತ್ತು? ಅದರ ನಂತರ ಮನೆಯ ಎಲ್ಲ ಶಾಸ್ತ್ರಗಳಲ್ಲೂ ಮಮತಾ ಯಾಂತ್ರಿಕವಾಗಿ ಭಾಗವಹಿಸಿದಳು. ಮಧ್ಯಾಹ್ನದ ಊಟದ ನಂತರ ಒಂದು ಗಳಿಗೆ ಮಲಗಿ ವಿಶ್ರಾಂತಿ ಪಡೆದಳು. ಸಾಯಂಕಾಲವಾಗುತ್ತಿದ್ದಂತೆ ನಾದಿನಿಯರು ಸೇರಿ ಅವಳಿಗೆ ಮೊಗ್ಗಿನ ಜಡೆ ಹಾಕಿ ಅಲಂಕಾರ ಮಾಡಿದರು. ಕೇಸರಿ ವರ್ಣದ ಸೀರೆಯುಟ್ಟು ಸಾಕ್ಷಾತ್ ಅಪ್ಸರೆಯಂತೆ ಕಂಗೊಳಿಸುತ್ತಾ ನಡುಮನೆಯಲ್ಲಿ ಹೆಣ್ಣು ಮಕ್ಕಳ ನಡುವೆ ಶೋಭಾಯಮಾನವಾಗಿ ಕುಳಿತಿದ್ದ ಮಮತಾಳನ್ನು ಯಾವುದೋ ಕಾರ್ಯನಿಮಿತ್ತ ಅಲ್ಲಿಗೆ ಬಂದ ಮೃತ್ಯುಂಜಯ ಗಮನಿಸಿದ. ಅವನು ಬಿಳಿಯ ಸಿಲ್ಕ್ ಜುಬ್ಬ ಪೈಜಾಮದಲ್ಲಿ ಮನ್ಮಥನಂತೆ ಕಂಗೊಳಿಸುತ್ತಿದ್ದ. ವಿಶಾಲ ಹಣೆಯಲ್ಲಿ ಹಚ್ಚಿಕೊಂಡ ತಿಲಕ ಅವನ ರೂಪಕ್ಕೆ ವಿಶೇಷ ಮೆರುಗು ನೀಡಿತ್ತು. ಮೃತ್ಯುಂಜಯ ಮಮತಳ ಮನಸೂರೆಗೊಂಡವನಾದರೂ ಅವಳತ್ತ ಕಣ್ಣು ಹಾಯಿಸುವ ಶ್ರಮ ತೆಗೆದುಕೊಳ್ಳಲಿಲ್ಲ.
ಸಾಯಂಕಾಲ ಏಳು ಗಂಟೆಯಾಗುತ್ತಿದ್ದಂತೆ ಜನ ಆರತಕ್ಷತೆಗೆ ಆಗಮಿಸತೊಡಗಿದರು. ರಾತ್ರಿ ಹತ್ತು ಗಂಟೆಯ ಹೊತ್ತಿಗೆ ಎಲ್ಲರ ಊಟ ಮುಗಿಯಿತು. ಕುಳಿತು ಎದ್ದು ಎಲ್ಲರಿಗೂ ನಮಸ್ಕರಿಸಿದ ಮಮತಾಳಿಗೆ ಸಾಕು ಸಾಕಾಯಿತು. ಕಣ್ಣವೆಗಳು ಎಳೆಯುತ್ತಾ ಹೋದವು. ಬಹಳ ಆಯಾಸಗೊಂಡಿದ್ದ ಮಮತಾ ಸರೋಜಳ ನೆರವಿನಿಂದ ತಾನು ಉಟ್ಟಿದ್ದ ಭಾರೀ ಸೀರೆಯನ್ನು ಬದಲಾಯಿಸಿದಳು. ಒಡವೆಗಳನ್ನೆಲ್ಲ ಕಳಚಿಟ್ಟಳು. ಅನಂತರ ಸರೋಜ ಮಮತಾಳಿಗೆ ಕಿತ್ತಳೆ ಬಣ್ಣದ ಸಿಲ್ಕ್ ಸೀರೆಯನ್ನು ಉಡಲು ಕೊಟ್ಟಳು. ಆದರೆ ಇದು ಆರಂಭ ಮಾತ್ರವಾಗಿತ್ತು. ಅಷ್ಟರಲ್ಲಿ ಇನ್ನೊಂದು ಬುಟ್ಟಿಯಲ್ಲಿ ಸರಳ ಕಟ್ಟಿದ ಹೂಗಳ ಸರವನ್ನು ತಂದಾಗ ಮೊಗ್ಗಿನ ಜಡೆಗೆ ಬದಲಾಗಿ ಈಗ ಮಮತಾಳ ಮೈತುಂಬ ಹೂವಿನಿಂದ ತುಂಬಿತ್ತು. ಕೊನೆಯಲ್ಲಿ ಅತ್ತಿಗೆ ಬಂದು ಮೇಕಪ್ ಸರಿ ಮಾಡಿದಳು. ಮಮತಾಳಿಗೆ ಬಹಳ ಮುಜುಗರವಾಗುತ್ತಿದ್ದರೂ ಎದುರಿನ ನಿಲುಗನ್ನಡಿಯಲ್ಲಿ ತನ್ನ ಭವ್ಯ ಪ್ರತಿಬಿಂಬವನ್ನು ಕಂಡು ಸ್ವಯಂ ಆಕರ್ಷಿತಳಾದಳು. ಅವಳನ್ನು ವಿವಿಧ ಹೂಗಳಿಂದ ಶೃಂಗರಿಸಿದ ಪಲ್ಲಂಗದ ಮೇಲೆ ನಿಧಾನವಾಗಿ ಕರೆತಂದು ಬಿಟ್ಟರು. ಸರೋಜ ಬಳಿಗೆ ಬಂದು ಮೆಲ್ಲನೆ ಹೇಳಿದಳು. ಮೃತ್ಯು ಬಹಳ ಕೋಪದಲ್ಲಿದ್ದಾನೆ. ನೀನು ಅವನಿಗೆ ಏನೂ ಎದುರು ಜವಾಬು ಕೊಡಬೇಡ. ಅಕಸ್ಮಾತ್ ಅವನೇನಾದರೂ ಕೋಪದಲ್ಲಿ ಬೈದ್ರೆ ಸುಮ್ಮನೆ ಆ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಟ್ಟುಬಿಡಿ, ಸರಳ ಕಕ್ಕುಳತೆಯಿಂದ ಹೇಳಿದಳು. ನನ್ನ ಮೈದುನ ಸ್ವಭಾವ ಬಹಳ ಸೌಮ್ಯ ಗುಣದವನು. ಈ ಸಮಯದಲ್ಲಿ ಎಲ್ಲರೂ ಅವನಿಗೆ ಹೆದರಿಕೊಂಡಿದ್ದಾರೆ. ಅವನೊಂದಿಗೆ ಹೇಗೆ ವ್ಯವಹರಿಸಬೇಕೆಂದು ಸುಶಿಕ್ಷಿತೆಯಾದ ನಿನಗೆ ನಾವು ಹೇಳಿಕೊಡ್ಬೇಕಾ? ಅತ್ತಿಗೆ ಧೈರ್ಯ ತುಂಬಿದರು. ಈ ಎಲ್ಲ ಮಾತುಗಳು ಅವಳಲ್ಲಿ ಮತ್ತಷ್ಟು ಆತಂಕ, ಅಧೈರ್ಯ ಮೂಡಿಸಿದವು. ಅವಳು ಮತ್ತಷ್ಟು ಮೂಲೆಗೆ ಅಂಟಿ ಕುಳಿತಳು. ನಾದಿನಿಯರು ಸಾಕಷ್ಟು ಧೈರ್ಯ ಹೇಳಿ ನಸುನಗುತ್ತಾ ಹೊರಟ ಮೇಲೆ ಮಮತಾ ಪಕ್ಕದ ಕೋಣೆಯಿಂದ ಕೇಳಿ ಬರುತ್ತಿದ್ದ ಪಿಸು ಮಾತುಗಳನ್ನು ಆಲಿಸಿದಳು. ಬಾವಾ, ನಿಮಗೆಲ್ಲ ವಿಚಾರ ಗೊತ್ತಿದೆ, ಮತ್ತೆ ನನ್ನನ್ನು ಈ ಇಬ್ಬಂದಿಗೆ ಏಕೆ ಸಿಲುಕಿಸುತ್ತಿದ್ದೀರಿ? ಮೃತ್ಯುಂಜಯ ಹೇಳುತ್ತಿದ್ದ. ನಮಗೆಲ್ಲ ಗೊತ್ತಿದೆ ಕಣಯ್ಯ, ವಸ್ತುಸ್ಥಿತಿ ಏನೇ ಇದ್ರೂ ಪಾಪದ ಈ ಹೊಸ ಹುಡುಗಿಗೆ ನೀನು ಅಧೈರ್ಯ ಉಂಟು ಮಾಡಬೇಡ. ಅವಳಿಗೆ ಸಾವಕಾಶವಾಗಿ ಎಲ್ಲ ವಿವರಿಸು, ಬಾವ ಸಲಹೆ ನೀಡುತ್ತಿದ್ದರು. ಅಷ್ಟರಲ್ಲಿ ಅತ್ತಿಗೆ ಹೇಳಿದರು, ಹೌದು ಮತ್ತೆ, ನಿನ್ನ ಸಮಸ್ಯೆ ಏನು ಅಂತ ಆ ಪಾಪದ ಹುಡುಗಿಗೂ ಗೊತ್ತಾಗುವುದು ಬೇಡವೇ? ನಿನ್ನ ಕೋಪದ ಕಾರಣ ತಿಳಿಯದೆ ಗುಬ್ಬಚ್ಚಿ ಹಾಗೆ ಆಗಿದ್ದಾಳೆ. ಮೃತ್ಯು, ನೀನು ಒಂದು ಸಲ ಅತ್ತಿಗೆಯನ್ನು ಕಣ್ತುಂಬ ನೋಡು, ಆಮೇಲೆ ಅಲ್ಲಿಂದ ಬರುವುದು ಬಿಡುವುದು ನಿಂಗೆ ಬಿಟ್ಟಿದ್ದು, ಸರೋಜ ತೀರ್ಮಾನ ಕೊಟ್ಟಳು. ಈ ಎಲ್ಲ ಮಾತುಕತೆಗಳಿಂದ ಮಮತಳಿಗೆ ಮೃತ್ಯುಂಜಯನ ಕೋಪ ಇಳಿಯುತ್ತಿದೆ ಅನಿಸಿತು. ಅಷ್ಟರಲ್ಲಿ ಅವನು ಬಾಗಿಲಿಗೆ ಬಲ ಬಂದಂತಾಗಿ ತಲೆ ತಗ್ಗಿಸಿ ಕುಳಿತಳು. ಅವನು ಒಳಗೆ ಬಂದದೇ ತಡ, ಹೊರಗಿನವರು ಕದ ಮುಚ್ಚಿಬಿಟ್ಟರು. ಒಂದು ಕ್ಷಣ ಮುಚ್ಚಿದ ಬಾಗಿಲನ್ನು ದಿಟ್ಟಿಸಿದ ಮೃತ್ಯು ಹಾಲಿನ ಲೋಟ ಹಿಡಿದವಳ ಕಡೆ ಬಂದ. ಮಮತಾ ತನ್ನ ದೇಹ ಇನ್ನಷ್ಟು ಇಡಿಗಾತ್ರವಾಗಿ ಅವನಿಗೆ ಕಾಣದಂತಾಗಬಾರದೆ, ಅವನ ಧ್ವನಿ ತಾನು ಕೇಳದಂತೆ ಆಗಬಾರದೆ ಎಂದು ಬಯಸತೊಡಗಿದಳು. ಶರೀರವೆಲ್ಲ ಬೆವರಿನಿಂದ ತೊಯ್ದು ಹೋಯಿತು. ಕೈ ಕಾಲುಗಳು ತಣ್ಣಗಾದವು. ಈ ಮನೆಯಲ್ಲಿ ಏನಾಗುತ್ತಿದೆ ಎಂಬುದು ಈ ಹೊತ್ತಿಗೆ ನಿನಗೆ ಅರ್ಥವಾಗಿರಬಹುದು ಅಲ್ಲವೇ? ಗಂಭೀರ ಧ್ವನಿಯಲ್ಲಿ ಅವನು ಮಾತನಾಡಲಾರಂಭಿಸಿದ. ಮಮತಾ ಮೌನವಾಗಿದ್ದಳು. ಮಂಚದ ಅಲುಗಾಟದಿಂದ ಅವನು ಕುಳಿತಿರಬಹುದೆಂದು ತರ್ಕಿಸಿದಳು.
ಮಮತಾಳ ಬೆಳ್ಳನೆಯ ಸಡಿಲವಾದ ನಾಜೂಕಾದ ಕೈ ಬೆರಳುಗಳು, ಗೋರಂಟಿ ಹಚ್ಚಿದ ಅಂದವಾದ ಹಸ್ತ ಮತ್ತು ಬಣ್ಣ ಬಣ್ಣದ ಗಾಜಿನ ಬಳೆಗಳಿಂದ ತುಂಬಿದ ಕೈಗಳು ಹಾಗೂ ಅರಶಿನ ಬಳಿದ ನುಣುಪಾದ ಪಾದಗಳು ಮಾತ್ರ ಹೊರಗೆ ಕಾಣುತ್ತಿದ್ದವು. ಮಿಕ್ಕಂತೆ ಪೂರ್ತಿ ಶರೀರ ಸೀರೆಯಿಂದ ಮರೆಯಾಗಿತ್ತು. ಅವಳನ್ನು ಮತ್ತಷ್ಟು ಮಾತನಾಡಿಸುವ ಸಲುವಾಗಿ ಅವಳ ಕಡೆ ನೋಡಿದ ಮೃತ್ಯುಂಜಯನ ನೋಟ ಅವಳ ನೋಟದೊಂದಿಗೆ ಬೆರೆತು ಅಲ್ಲೇ ನಿಂತಿತು. ತನ್ನ ಕಣ್ಣುಗಳನ್ನು ಬೇರೆಡೆ ತಿರುಗಿಸಲು ಶತಪ್ರಯತ್ನ ಪಟ್ಟರೂ ಅವನಿಂದಾಗಲಿಲ್ಲ. ಅವನು ಆ ಮೌನವನ್ನು ಸಹಿಸಲಾರದೆ ಮೆಲ್ಲಗಿನ ಸ್ವರದಲ್ಲಿ ಅವಳಿಗೆ ಹೇಳಿದ, ನಾನು ನಿನಗೆ ಕೆಲವು ಅವಶ್ಯಕವಾದ ವಿಷಯಗಳನ್ನು ತಿಳಿಸಬೇಕಾಗಿದೆ. ಆಗಲೂ ಮಮತಾ ಮೌನ ಮುರಿಯಲಿಲ್ಲ. ಈ ವಿಷಯ ನನ್ನ ನಿನ್ನ ಭವಿಷ್ಯ ಜೀವನಕ್ಕೆ ಸಂಬಂಧಿಸಿದು. ವರ್ತಮಾನದ ಪರಿಸ್ಥಿತಿ ನನ್ನ ಅನುಮತಿ ಇಲ್ಲದೆ ಉಂಟಾದದು. ನಾನು ಈ ಸ್ವಂತ ಈ ಮದುವೆಯನ್ನು ಸಮರ್ಥಿಸಲಿಲ್ಲ. ಅವಳ ಸೌಂದರ್ಯದ ಆಕರ್ಷಣೆಗೊಳಗಾದ ಅವನ ಮುಖಭಾವಕ್ಕೂ ಆಡುತ್ತಿರುವ ಮಾತುಗಳಿಗೂ ಸಂಬಂಧವಿರಲಿಲ್ಲ. ಮಮತಳ ಗಂಟಲಲ್ಲಿ ಚೆಂಡು ಸಿಕ್ಕಿ ಹಾಕಿಕೊಂಡಂತಾಯಿತು. ಅವಳು ಸ್ವಲ್ಪ ಚೇತರಿಸಿಕೊಳ್ಳುತ್ತಾ ಇದ್ದ ಬದ್ದ ಧೈರ್ಯವನ್ನೆಲ್ಲ ಒಟ್ಟುಗೂಡಿಸಿ ಕೈಬಳೆಗಳ ಮೇಲಿನ ಸೆರಗನ್ನು ಹಿಂದಕ್ಕೆಳೆಯುತ್ತಾ ಹೇಳಿದಳು, ಇದರಲ್ಲಿ ನನ್ನ ತಪ್ಪು ಏನಿದೆ ಎಂಬುದನ್ನು ಮೊದಲು ನನಗೆ ಮನವರಿಕೆ ಮಾಡಿಕೊಡುವಿರಾ? ಜಲತರಂಗ ನಿನಾದದಂತೆ ಅವಳ ಮಾತುಗಳು ಅವನನ್ನು ಪುಳಕಿತಗೊಳಿಸಿದವು. ಅದನ್ನಾಡಿದ ಒಡತಿಯ ಮುಖವನ್ನು ಮತ್ತೊಮ್ಮೆ ನೋಡಲು ಮೃತ್ಯುಂಜಯ ಮತ್ತೆ ಮತ್ತೆ ಚಡಪಡಿಸತೊಡಗಿದ. ಮತ್ತೆ ಅಯಸ್ಕಾಂತದಿಂದ ಸೆಳೆಯಲ್ಪಟ್ಟಂತೆ ಅವಳನ್ನೇ ನೋಡಿದ. ಕೆಲವು ಕ್ಷಣಗಳವರೆಗೆ ಅವನು ಎವೆಯಿಕ್ಕದೆ ಅವಳ ಮುಖಾರವಿಂದವನ್ನು ಅವಲೋಕಿಸತೊಡಗಿದ. ಅವಳ ವಿಶಾಲವಾದ ಕಪ್ಪು ಕಣ್ಣುಗಳಲ್ಲಿ ಅಶ್ರುಧಾರೆ ಧುಮುಕಲು ಸಿದ್ಧವಾಗಿತ್ತು. ಬಿಳಿಯ ಅಂಡಾಕಾರದ ಮುಖಮಂಡಲದಲ್ಲಿ ಸಂಪಿಗೆ ಎಸಳಿನಂಥ ನೀಲಮೂಗು, ಅದರ ತುದಿಯಲ್ಲಿ ಸಂಗ್ರಹಿತವಾಗಿದ್ದ ಮುತ್ತಿನಂಥ ಸ್ವೇದಬಿಂದುಗಳು, ತುಂಬಿಕೊಂಡ ಕಪೋಲಗಳು, ಮುದ್ದಾದ ಗಲ್ಲ, ಹವಳದ ತುಟಿಯ ಮೇಲೆ ಒಸರುವ ಸಿಹಿಜೇನು, ಉಚ್ಛ್ವಾಸ ನಿಶ್ವಾಸಗಳಿಂದ ಏರಿ ಇಳಿಯುತ್ತಿದ್ದ ತುಂಬು ಶರೀರ, ಒಟ್ಟಾರೆ ಈ ಷೋಡಶಿಯ ದಿವ್ಯ ಮಂಗಳ ರೂಪದ ಎದುರು ಅವನ ಬೇಸರ ಅಸಹನೆಗಳು ವಯೋಸಮೋಜ ತಾರುಣ್ಯಾಕಾಂಕ್ಷೆಯಲ್ಲಿ ಕೊಚ್ಚಿ ಹೋದವು. ಅವಳ ಕಣ್ಣುಗಳಿಂದ ಕಣ್ಣು ಕೀಳಲಾರದೆ ನುಡಿದ, ಇದರಲ್ಲಿ ನಿನ್ನ ತಪ್ಪೇನೂ ಇಲ್ಲ. ಹಾಗಾದರೆ ನೀವು ನನಗೆ ಭವಿಷ್ಯದ ಜೀವನದ ಬಗ್ಗೆ ಏನು ಹೇಳಬೇಕೆಂದಿರುವಿರಿ? ಮಮತಾ ಅವನ ಪರಿವರ್ತನೆಗೊಂಡ ಹಾವಭಾವಗಳನ್ನೇ ಗಮನಿಸುತ್ತಾ ತಕ್ಷಣ ಹೇಳಿದಳು, ಭವಿಷ್ಯತ್ನ ಜೀವನದ ಬಗ್ಗೆ ಈಗ ನೀನೇ ಏನಾದರೂ ಹೇಳು. ಅದರ ಬಗ್ಗೆ ಚರ್ಚಿಸಲು ನನ್ನಲ್ಲಿ ಯಾವ ವಿಷಯವೂ ಇಲ್ಲ ಎನ್ನುತ್ತಾ ಅವನು ಅವಳ ಮೃದುವಾದ ಹಸ್ತದ ನೀಲ ಬೆರಳುಗಳನ್ನು, ಅದರಲ್ಲಿ ಅಡಗಿದ್ದ ಗೋರಂಟಿಯ ಮಾದಕತೆಯನ್ನು ಆಸ್ವಾದಿಸತೊಡಗಿದ. ಈ ಪ್ರಥಮ ಪುರುಷ ಸ್ಪರ್ಶದಿಂದ ಮಮತಾ ಬಹಳ ಪುಳಕಿತಗೊಂಡಳು. ಅವಳ ಆತಂಕವೆಲ್ಲ ಕರಗಿ ಹೋಯಿತು. ಆಗ ಅವಳಿಗೆ ತನ್ನ ಇರುವಿಕೆಯ ಮಹತ್ವ ಅರಿವಾಗತೊಡಗಿತು. ಅವಳು ಬೇಕೆಂದೇ ನಿಧಾನವಾಗಿ ತನ್ನ ಕೈ ಬಿಡಿಸಿಕೊಳ್ಳುತ್ತಾ ಅವನನ್ನು ನೋಡಿ ತುಂಟತನದ ನಸುನಗೆ ಬೀರಿದಳು.
ಮೃತ್ಯುಂಜಯನ ತನ್ನ ಅಹಂಪರದೆಯಿಂದ ಸುಲಭವಾಗಿ ಹೊರಬಂದ. ಅವನ ಅಸ್ತಿತ್ವದ ಉಳಿವು ಮಮತಳ ಸೌಂದರ್ಯ ನೋಡಿದಾಗಲೇ ಮಹತ್ವಪೂರ್ಣತೆಯನ್ನು ಪಡೆಯುವುದು ಎಂಬ ಅಂಶ ಅರಿವಾಯಿತು. ಅಷ್ಟರಲ್ಲಿ ಅವನಿಂದ ದೂರ ಜರುಗಿದ ಮಮತಾ ದೃಢವಾದ ಸ್ವರದಲ್ಲಿ ಹೇಳಿದಳು, ಈಗ ತಾನೇ ಸ್ವಲ್ಪ ಹೊತ್ತಿಗೆ ಮುಂಚೆ ನೀವು ಅತ್ತೆಯವರ ಬಳಿ ಜಗಳವಾಡುತ್ತಿದ್ದೀರಿ ಮತ್ತು ಇಲ್ಲಿಗೆ ಬಂದ ತಕ್ಷಣವೇ ಭವಿಷ್ಯ, ಜೀವನ ಎಂದೆಲ್ಲ ಗಂಭೀರ ವಿಷಯಗಳ ಬಗ್ಗೆ ಏನೋ ಹೇಳುತ್ತೇನೆ ಎಂದಿರಿ. ಈಗ ಸಮೀಪದಿಂದ ನನ್ನನ್ನು ನೋಡಿದಾಕ್ಷಣ ಪರಿವರ್ತನೆಗೊಂಡಿರಿ. ಈ ಆಕರ್ಷಣೆ ಪ್ರೇಮವಲ್ಲ, ಕೇವಲ ಶಾರೀರಿಕವಾದುದು. ಈ ಯೌವನದ ಹುಚ್ಚು ಕಳೆದ ಮೇಲೆ ನೀವು ನನ್ನನ್ನು ಮತ್ತೆ ಕೀಳಾಗಿ ಕಾಣಲಾರಿರಿ ಎಂದು ನಾನು ಹೇಗೆ ನಂಬಲಿ? ನೀನು ತಪ್ಪು ತಿಳಿದಿದ್ಯಾ? ನಾನು ಕೋಪಗೊಂಡಿದ್ದು ನಿಜ. ನನ್ನ ಮನಸ್ಸಿನಲ್ಲಿ ಅಸಹನೆ ತುಂಬಿದ್ದು ನಿಜ. ಆದರೆ ಯಾರ ವಿರುದ್ಧ ಎಂದು ಸ್ವತಃ ನಾನೇ ಅರ್ಥೈಸಿಕೊಂಡಿರಲಿಲ್ಲ. ವಾಸ್ತವವಾಗಿ ನಾನು ಅಮ್ಮನ ಮೇಲೂ ಕೋಪಗೊಂಡಿರಲಿಲ್ಲ. ಈ ಕೋಪವೆಲ್ಲ ತೋರಿಕೆಯದು ಮಾತ್ರ. ನನ್ನೊಂದಿಗೆ ಇರುವವರೆಲ್ಲ ಸೇರಿಕೊಂಡು ಮಾಡಿದ್ದ ವಿದ್ರೋಹಕ್ಕೆ ಈ ಕೋಪ. ಇದಕ್ಕಾಗಿ ನಾನು ಯಾರನ್ನೂ ದ್ವೇಷಿಸಲಾರೆ. ಕೂಗಾಡಿ ರೇಗಾಡಿದ ಮೇಲೆ ನನ್ನ ಕೋಪವು ಪ್ರಶಾಂತವಾಯಿತು. ಗುಡುಗು ಮಿಂಚಿನ ಮಳೆ ಬಂದ ಮೇಲಲ್ಲವೇ ಹೊಂಬಿಸಿಲಿನ ಸುಖೋಷ್ಣದ ಅರಿವಾಗುವುದು. ಎಲ್ಲರೂ ನನ್ನಿಂದ ಪ್ರಭಾವಿತರಾಗಲಿ ಎಂದು ಹಾಗೆ ಮಾಡಿದನಷ್ಟೇ. ಮಮತಾ ಅವನನ್ನೇ ದೃಷ್ಟಿಸುತ್ತಿದ್ದಳು. ಮೊದಲು ನಾನು ನಿನ್ನ ಮೇಲೆ ಜೋರು ತೋರಿಸಬೇಕೆಂದು ನಿನ್ನೊಂದಿಗೆ ಸ್ವಲ್ಪ ರೇಗಾಡಿದೆ. ಅನಂತರ ನನ್ನ ಹೆಂಡತಿಯ ಕಡೆಗೆ ನನ್ನ ಕರ್ತವ್ಯಗಳು ಅಧಿಕವಾಗಿದೆ ಎಂದು ನಾನು ಈ ರೀತಿ ನಿಶ್ಚಯಿಸಿ ಒಬ್ಬ ಗಂಡನ ಜವಾಬ್ದಾರಿಯನ್ನು ಹೊರಲು ಬಂದಿದ್ದೇನಾದರೂ ಈ ರೀತಿ ಮೊದಲ ದರ್ಶನದಲ್ಲಿಯೇ ನಿನ್ನ ಸಂಮೋಹನಕ್ಕೆ ಪರವಶನಾಗುವೆನು ಎಂದು ತಿಳಿದಿರಲಿಲ್ಲ ಎಂದು ಹೇಳುತ್ತಲೇ ಮೃತ್ಯುಂಜಯ ಅವಳನ್ನು ಸಮೀಪಿಸಿದ. ಅವನ ಬಿಸಿ ಉಸಿರು ಅವಳ ಮುಖಕ್ಕೆ ತಗುಲುತ್ತಿತ್ತು. ಪುರುಷನ ಸಾಂಗತ್ಯಕ್ಕಾಗಿ ಅವಳು ಚಡಪಡಿಸಿದಳು. ಅವನ ಕಣ್ಣಲ್ಲಿ ತನ್ನ ಪ್ರತಿಬಿಂಬವನ್ನು ಕಂಡು ಮೋಹಪರವಶವಾದಳು. ಅವನ ದೃಷ್ಟಿಯಲ್ಲಿ ಪ್ರಯಾಣದ ಉನ್ಮಾದವು, ಕಾಮನೆಗಳ ಉದ್ವಿಗ್ನ ತರಂಗಗಳು ಪುಟಿದೇಳುತ್ತಿರುವುದನ್ನು ಕಂಡು ತನ್ನಲ್ಲೇ ನಾಚಿ ನೀರಾದಳು. ನಾನು ನಿನ್ನನ್ನು ಸ್ಪರ್ಶಿಸಬಹುದೇ? ಅವಳ ಕೈಗಳನ್ನು ಬಹಳ ಕೋಮಲವಾಗಿ ಹಿಡಿದುಕೊಳ್ಳುತ್ತಾ ಮೃತ್ಯುಂಜಯ ಕೇಳಿದ. ಗಂಡನ ಈ ವಿನಮ್ರ ಹಾಗೂ ಸಜ್ಜನಿಕೆ ನುಡಿಯಿಂದ ಅವಳು ರೋಮಾಂಚನಗೊಳಗಾದಳು. ಅವನ ತಿರಸ್ಕಾರಕ್ಕೆ ಗುರಿಯಾಗಿ ಏನೋ ಪಾಡುಪಡಬೇಕೋ ಎಂದು ಭಯಪಟ್ಟವಳಿಗೆ ಅವನ ಈ ನಡವಳಿಕೆ ಪ್ರೇಮಧಾರೆಯನ್ನು ಚಿಮ್ಮಿಸಿತು. ಮೃದು ಮಂದಹಾಸ ಅವಳ ತುಟಿಗಳಲ್ಲಿ ಅರಳತೊಡಗಿದಂತೆ ಅವನ ಪ್ರಶ್ನೆಗೆ ಉತ್ತರ ದೊರಕಿದಂತಾಯಿತು. ಅವನು ಆನಂದ ತುದಿಲನಾಗಿ ಮಮತಾಳನ್ನು ಆಲಿಂಗಿಸಿಕೊಂಡ. ಮಾರನೆಯ ದಿನ ಮುಂಜಾನೆಯ ಹೊಂಬಿಸಿಲಿನ ಮಧುರ ಕಿರಣ ಮಮತಾಳ ಮುಖವನ್ನು ಮುದ್ದಿಟ್ಟಾಗ ಅವಳು ಎಚ್ಚರಗೊಂಡಳು.
ಎದ್ದು ಗಂಡನ ಹಾಸಿಗೆಯ ಕಡೆ ನೋಡಿದಾಗ ಅವನಾಗಲೇ ಎದ್ದು ಹೊರಗೆ ಹೋಗಿದ್ದು ತಿಳಿಯಿತು. ಮಮತಾ ಹಾಸಿಗೆಯನ್ನು ಸರಿಪಡಿಸುವಷ್ಟರಲ್ಲಿ ಸರಳ ನಸುನಗುತ್ತಾ ಅತ್ತಿಗೆ ಎದುರು ಕಾಫಿ ಟ್ರೇ ಹಿಡಿದು ಬಂದಳು. ಸುಪ್ರಭಾತ ಅತ್ತಿಗೆ. ಅವಳು ತುಂಟತನದಿಂದ ನಸುನಕ್ಕಳಾದರೂ ಕಣ್ಣುಗಳಲ್ಲೇ ಏನಾಯಿತು ಎಂಬ ಪ್ರಶ್ನೆ ಇತ್ತು. ಅದಾಗಲೇ ಮಮತಾ ಈ ಲೋಕಕ್ಕೆ ಬಂದಳು. ಅಷ್ಟರಲ್ಲಿ ನಾದಿನಿ ಅತ್ತಿಗೆಯರು ಅಷ್ಟರಲ್ಲಿ ನಾದಿನಿ ಅತ್ತಿಗೆಯರು ಒಮ್ಮೆ ಒಟ್ಟೊಟ್ಟಿಗೆ ಒಳಗೆ ಪ್ರವೇಶ ಮಾಡಿದರು. ಗಂಭೀರ ಮುಖಭಾವದ ಅವರು ಆತಂಕದಿಂದ ಅವಳ ಬಳಿ ಬಂದು ಪರೀಕ್ಷಾದೃಷ್ಟಿ ಬೀರಿದರು. ಸರೋಜ ಜಿಜ್ಞಾಸೆಯಿಂದ ಕೇಳಿದಳು, ಮೃತ್ಯುಂಜಯ ಬಹಳ ಬೇಗ ಎದ್ದು ಬಿಟ್ಟಿದ್ದ, ಏನಾಯಿತು? ಅಷ್ಟರಲ್ಲಿ ಅತ್ತಿಗೆ ಕಪ್ಗೆ ಕಾಫಿ ಬಗ್ಗಿಸಿ ಅವಳ ಕೈಗೆ ಕೊಟ್ಟು ರಾಜಗಾಂಭೀರ್ಯದಿಂದ ಏನಾಯಿತು ಎಂದು ಕಿವಿಯಲ್ಲಿ ಪಿಸುಗುಟ್ಟಿದಳು. ಇದಕ್ಕೂ ಅವಳು ಉತ್ತರಿಸುವ ಮುನ್ನ ಅತ್ತೆಯ ಸವಾರಿಯು ಇಲ್ಲಿಗೆ ಚಿತ್ತೈಸಿತು. ಅವರು ಶಂಕಿತ ದೃಷ್ಟಿಯಲ್ಲಿ ಅತ್ತಿತ್ತ ನೋಡಿ ತನಗೆ ನಮಸ್ಕರಿಸಿದ ಮಮತಾಳ ತಲೆಯನ್ನು ಸವರುತ್ತಾ, ಏನಮ್ಮ ಮಮತಾ, ಏನಾಯಿತು ಎಂದರು. ಅಷ್ಟೊಂದು ಜನರ ತುಂಬು ಪ್ರೀತಿಯನ್ನು, ತನ್ನ ಪರವಾಗಿ ಅವರ ಕಳಕಳಿಯನ್ನು ಕಂಡು ರಾಗರಂಜಿತವಾದ ತನ್ನ ಮುಖವನ್ನು ಅವರಿಗೆ ತೋರಿಸಲಾಗದೆ ಅತ್ತೆಯ ಮಡಿಲಲ್ಲಿ ಮುಖ ಅಡಗಿಸುತ್ತಾ ಬಹಳ ನಾಚಿಕೆಯಿಂದ ಏನೂ ಇಲ್ಲ ಎಂದಳು. ಅವರೆಲ್ಲ ಕಿಲಕಿಲಾ ನಗೆ ಕೇಳಿ ಬಂದಾಗ ಮೃತ್ಯುಂಜಯ ಓಡಿ ಬಂದ. ಅವನನ್ನು ಕಾಣುತ್ತಲೇ ಹೆಂಗಳಿಯರೆಲ್ಲ ಮತ್ತೆ ಹೋ ಎಂದು ನಕ್ಕರು. ಮೃತ್ಯುಂಜಯನ ಕೋಪ ಕಡಿಮೆಯಾಗಿ ತನ್ನ ಹೆಂಡತಿಯನ್ನು ಸಂತೋಷ ಮತ್ತು ಪ್ರೀತಿಯಿಂದ ಒಪ್ಪಿಕೊಂಡಿದ್ದಕ್ಕೆ ಮನೆಯಲ್ಲಿ ಸಂತೋಷದ ನಗೆ ಚಿಮ್ಮಿತು. ಧನ್ಯವಾದಗಳು ಸ್ನೇಹಿತರೆ, ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ.